ಎರಡು, ಇವುಗಳ ಮೊತ್ತ ಕಂಡುಹಿಡಿಯಿರಿ. ಅದ್ರೊಳಗೆ ಒಂದನೇದು ನೋಡಿ, ಏಳು ಪ್ಲಸ್ ಹತ್ತು ಬೈ ಎರಡು ಪ್ಲಸ್ ಹದಿನಾಲ್ಕು ಅಂಡ್ ಸೋ ಆನ್. ಎಂಬತ್ನಾಲ್ಕು. ಇಲ್ಲಿ ಏನ್ ಕೊಟ್ರ, ಎ is equal to ಏಳಿದೆ, ಡಿ ಕಂಡುಹಿಡಿಬೇಕು. ಎ ಟು ಎರಡು ಕ್ರಮಾನುಗತ ಸಂಖ್ಯೆಗಳನ್ನ ತಗೊಂಡು ಮುಂದಿನ ಸಂಖ್ಯೆ ಒಳಗ ಹಿಂದಿನ ಸಂಖ್ಯೆ ಕಳೆಯೋದು. ಈಗ ಹತ್ತು ಪೂರ್ಣಾಂಕ ಒಂದು ಬೈ ಎರಡು ಮೈನಸ್ ಏಳು, ಇದು ಮಿಶ್ರ ಭಿನ್ನ ರಾಶಿ ಐತಿ. ವಿಷಮ ಭಿನ್ನ ರಾಶಿ ಒಳಗೆ ಕನ್ವರ್ಟ್ ಮಾಡಿದ್ರ ಎರಡ ಹತ್ಲೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೊಂದು ಬೈ ಎರಡು ಮೈನಸ್ ಏಳು is equal to L C M ತಗೊಂಡ್ರ ಇಪ್ಪತ್ತೊಂದು ಮೈನಸ್ ಹದಿನಾಲ್ಕು ಡಿವೈಡೆಡ್ ಬೈ ಎರಡು. ಇಪ್ಪತ್ತೊಂದರೊಳಗ ಮೈನಸ್ ಹದಿನಾಲ್ಕು ಹೋದ್ರ ಏಳು ಬೈ ಎರಡು. ನೆಕ್ಸ್ಟ್ ಎ ಎನ್ ಇದೆ, A N is equal to eighty four ಐತಿ. N is equal to ಎಷ್ಟು ಅನ್ನೋದನ್ನ ಕಂಡುಹಿಡಿಬೇಕು ನಾವೀಗ. ಮತ್ತೇನ್ ಕಂಡುಹಿಡಿಬೇಕು? ಇವುಗಳ ಮೊತ್ತ ಕಂಡುಹಿಡೀರಿ. ಎನ್ ಗೊತ್ತಿಲ್ಲ, S N is equal to ಎಷ್ಟು ಅಂತ ಕಂಡುಹಿಡಿಬೇಕು. ಓಕೆ, ಈಗ ಎನ್ ಬೇಕಲ್ಲ, A N is equal to A plus N minus one into D. A N ಅಂದ್ರ ಎಂಬತ್ನಾಲ್ಕಿದೆ, ಎ ಏಳು ಪ್ಲಸ್ ಎನ್ ಗೊತ್ತಿಲ್ಲ, N minus one into D ಅಂದ್ರ ಏಳು ಬೈ ಎರಡು. ಎಂಬತ್ನಾಲ್ಕು is equal to ಏಳು ಪ್ಲಸ್ ಏಳು ಬೈ ಎರಡು ಎನ್ ಮೈನಸ್ ಏಳು ಬೈ ಎರಡು. ಎಂಬತ್ನಾಲ್ಕು is equal to ಏಳು ಮೈನಸ್ ಏಳು ಬೈ ಎರಡು ಪ್ಲಸ್ ಏಳು ಬೈ ಎರಡು ಎನ್.
ಎಂಬತ್ನಾಲ್ಕು is equal to L C M ತಗೊಂಡಾಗ ಏಳೇಳೆ ಹದಿನಾಲ್ಕು, ಹದಿನಾಲ್ಕು ಮೈನಸ್ ಏಳು ಬೈ ಎರಡು ಪ್ಲಸ್ ಏಳು ಬೈ ಎರಡು ಎನ್. ಇದೇನಾಗುತ್ತ? ಎಂಬತ್ನಾಲ್ಕು is equal to ಏಳು ಬೈ ಎರಡು ಪ್ಲಸ್ ಏಳು ಬೈ ಎರಡು ಎನ್. ಎಂಬತ್ನಾಲ್ಕು ಮೈನಸ್ ಏಳು ಬೈ ಎರಡು is equal to ಏಳು ಬೈ ಎರಡು ಎನ್. ಎಂಬತ್ನಾಲ್ಕು ಎರಡೇ ಎಲ್ ಸಿ ಎಂ ತಗೊಂಡ್ರೆ ಎಂಬತ್ನಾಲ್ಕು ಎರಡೇ ಒಂದೂರ ಅರವತ್ತ ಎಂಟು ಮೈನಸ್ ಏಳು ಬೈ ಎರಡು is equal to ಏಳು ಬೈ ಎರಡು ಎನ್. ಇಲ್ಲಿ ಡಿನಾಮಿನೇಟರ್ನಾಗ ಏಳು ಏಳು ಐತಿ, ಇದು ಕ್ಯಾನ್ಸಲ್ ಆಗತ್ತಾ? ಒಂದೂರ ಅರವತ್ತೆಂಟು ಮೈನಸ್ ಏಳು ಅಂದ್ರೆ ಒಂದೂರ ಅರವತ್ತೊಂದು is equal to ಏಳು N. Sorry, N is equal to ಒಂದೂರ ಅರವತ್ತೊಂದು ಬೈ ಏಳು. ಏಳು ಒಂದ್ಲೆ ಏಳು ಎರಡಲೆ ಹದಿನಾಲ್ಕು, ಎರಡು ಉಳಿತು, ಹದಿನಾರು ಒಳಗೆ ಹದಿನಾಲ್ಕು ಹೋದ್ರೆ ಎರಡು ಉಳಿತು, ಇಪ್ಪತ್ತೊಂದು ಆಯ್ತು, ಏಳು ಮೂರ್ಲೆ ಎನ್ is equal to ಇಪ್ಪತ್ಮೂರು ಆಯ್ತು. ಈಗ ಎಸ್ ಎನ್ ಬೇಕು. ಎಸ್ ಎನ್ ಫಾರ್ಮುಲಾ ಏನೈತಿ? S N is equal to N by two into two A plus N minus one into D. Or else ಇನ್ನೊಂದು ಇದನ್ನು ಯೂಸ್ ಮಾಡ್ತೀವಿ. ಏನಂದ್ರ S N is equal to N by two into A plus L. ಯಾವಾಗಿದು ಕೊನೆಯ ಪದ ಕೊಟ್ಟಾಗ. ಇದು ಇದು ಎರಡು ಫಾರ್ಮುಲಾ ಯಾಕೆ ಬರ್ದೀನಿ ಅಂದ್ರ ಇದು ಸ್ಟ್ಯಾಂಡರ್ಡ್ ಫಾರ್ಮುಲಾ. ಇದು ಕೊನೆಯ ಪದ ಎ ಮತ್ತು ಕೊನೆಯ ಪದ ಗೊತ್ತಿದ್ದಾಗ, ಡಿ ಗೊತ್ತಿಲ್ಲದೆ ಇದ್ದಾಗ. ಡಿನೂ ಗೊತ್ತೈತಿಲ್ಲೇ, ಇದನ್ನು ಯೂಸ್ ಮಾಡ್ಬೋದು, ಇದನ್ನು ಯೂಸ್ ಮಾಡ್ಬೋದು, ಎರಡಕ್ಕೂ ಸೇಮ್ ಉತ್ತರ ಬರುತ್ತೆ. S N is equal to S twenty three is equal to ಇಪ್ಪತ್ಮೂರು ಬೈ ಎರಡು ಇಂಟು ಎ ಅಂದ್ರೆ ಏಳು ಪ್ಲಸ್ ಎಲ್ ಅಂದ್ರೆ ಎಂಬತ್ನಾಲ್ಕು is equal to ಇಪ್ಪತ್ಮೂರು ಬೈ ಎರಡು ಇಂಟು ತೊಂಬತ್ತೊಂದು.
ತೊಂಬತ್ತೊಂದು ಇಂಟು ಇಪ್ಪತ್ಮೂರು ಮಾಡಿದ್ರೆ ಎಷ್ಟು ಬರುತ್ತೆ ನೋಡ್ರಿ. ಇಪ್ಪತ್ಮೂರು ಒಂದ್ಲೆ ಇಪ್ಪತ್ಮೂರು, ಕೈಲ ಬಂತು ಎರಡು, ಇಪ್ಪತ್ಮೂರು ಒಂಬತ್ಲೆ ಇಪ್ಪತ್ಮೂರು ಒಂಬತ್ಲೆ ಎರಡ್ನೂರ ಏಳು, ಎರಡ್ನೂರ ಏಳು ಎರಡು ಎರಡ್ನೂರ ಒಂಬತ್ತು, ಎರಡು ಸಾವಿರದ ತೊಂಬತ್ಮೂರು, ಎರಡು ಸಾವಿರದ ತೊಂಬತ್ಮೂರು ಡಿವೈಡ್ ಬೈ ಎರಡು. ಅರಲ್ಸ್ ಇದನ್ನ ಹೆಂಗ್ ಬರ್ತೀವಿ? ಒಂದ್ ಸಾವಿರದ S twenty three is equal to ಒಂದ್ ಸಾವಿರದ ನಲವತ್ತಾರು ಅಂದ್ರ ಒಂದ್ ಸಾವಿರದ ನಲವತ್ತಾರು ಅಂದ್ರೆ ಎರಡ್ ಸಾವಿರದ ತೊಂಬತ್ತೆರಡು ಆಗತ್ತ. ಒನ್ ಬೈ ಟು ಅರ್ಧ. ಇದು ಇದರ ಉತ್ತರ ಪಾಯಿಂಟ್ ಫೈವ್. ಎರಡನೇದು ಇಪ್ಪತ್ನಾಲ್ಕು ಪ್ಲಸ್ ಮೂವತ್ತೆರಡು ಪ್ಲಸ್ ಮೂವತ್ತು ಅಂಡ್ ಸೋ ಆನ್ ಹತ್ತು ಪದಗಳವರೆಗೆ ಹತ್ತು ಅಂತ ಕೊಟ್ಟರು. ಅಂದ್ರ ಎ is equal to ಮೂವತ್ನಾಲ್ಕು, ಡಿ ಮೂವತ್ತೆರಡು ಮೈನಸ್ ಮೂವತ್ನಾಲ್ಕು ಅಂದ್ರ ಮೈನಸ್ ಎರಡು ಡಿ ಆಯ್ತು. ಎನ್ is equal to ಗೊತ್ತಿಲ್ಲ, A N is equal to ಹತ್ತು, S N is equal to ಕಂಡುಹಿಡಿಬೇಕು. ಇವಾಗ A N is equal to A plus N minus one into D. A N ಅಂದ್ರ ಹತ್ತಿದೆ, is equal to A ಅಂದ್ರ ಮೂವತ್ನಾಲ್ಕು plus N minus one into D ಅಂದ್ರ ಮೈನಸ್ ಎರಡಿದೆ. ಹತ್ತು is equal to ಮೂವತ್ನಾಲ್ಕು ಮೈನಸ್ ಎರಡು N minus into minus plus plus ಎರಡು. ಹತ್ತು is equal to ಇದು ಎಷ್ಟು ಆಯ್ತು? ಮೂವತ್ನಾಲ್ಕು ಪ್ಲಸ್ ಎರಡು ಅಂದ್ರೆ ಮೂವತ್ತಾರು ಮೈನಸ್ ಎರಡು ಎನ್. ಹತ್ತು ಇಸ್ ಹತ್ತು ಮೈನಸ್ ಇದನ್ನ ಈ ಕಡೆ ತಗೊಂಡ್ರೆ ಇಪ್ಪತ್ತಾರು is equal to minus two N. Minus ಮೂವತ್ತಾರು ಐತಿ, ಮೂವತ್ತಾರರೊಳಗ ಹತ್ತು ಹೋದ್ರ ಮೈನಸ್ ಇಪ್ಪತ್ತಾರು is equal to minus ಎರಡು N. N is equal to ಇಪ್ಪತ್ತಾರು ಬೈ ಎರಡು, ಈ ಕಡೆನೂ ಮೈನಸ್ ಐತಿ ಈ ಕಡೆನೂ ಮೈನಸ್ ಐತಿ, ಕ್ಯಾನ್ಸಲ್ ಆಗತ್ತಾ ಹದಿಮೂರು.
N is equal to ಹದಿಮೂರು. ಎನ್ is equal to ಹದಿಮೂರು ಆಯ್ತು. ಈಗ ಎಸ್ ಎನ್ ಫಾರ್ಮುಲಾ ಕೊನೆಯ ಪದನೂ ಗೊತ್ತೈತಿ, ಆದ್ರಿಂದ ಈ ಫಾರ್ಮುಲಾ ಯೂಸ್ ಮಾಡ್ತೀವಿ. S n by two into a plus l or a plus a n. N ಎಷ್ಟು ಬಂದೈತಿ? ಹದಿಮೂರು is equal to ಹದಿಮೂರು ಬೈ ಎರಡು ಎಂಟು ಎ ಅಂದ್ರ ಮೂವತ್ನಾಲ್ಕು ಪ್ಲಸ್ ಎಲ್ ಅಂದ್ರ ಹತ್ತು. S thirteen is equal to thirteen by two ಎಂಟು ಮೂವತ್ನಾಲ್ಕು ಪ್ಲಸ್ ಹತ್ತು ಅಂದ್ರ ನಲ್ವತ್ನಾಲ್ಕು, ಎರಡು ಎರಡ ಒಂದ್ಲೆ ಎರಡ ಇಪ್ಪತ್ತೆರಡ್ಲೆ ನಲ್ವತ್ನಾಲ್ಕು. S thirteen is equal to ಹದಿಮೂರು ಎಂಟು ಇಪ್ಪತ್ತೆರಡು, ಹದಿಮೂರೆಳ್ಳೆ ಇಪ್ಪತ್ತಾರು, ಇಪ್ಪತ್ತಾರಕ್ಕಾರು ಕೆಲವೊಂದು ಎರಡು, ಹದಿಮೂರೇಳೆ ಇಪ್ಪತ್ತಾರು ಎರಡು ಇಪ್ಪತ್ತೆಂಟು, ಇಪ್ಪತ್ತ ಎಂಟು ಇಪ್ಪತ್ತ ಎಂಟಲ್ಲ ಎರಡು ನೂರ ಎಂಬತ್ತಾರು. S thirteen is equal to ಎರಡು ನೂರ ಎಂಬತ್ತಾರು. ನೆಕ್ಸ್ಟ್ ಮೂರನೇದು ನೋಡ್ರಿ, ಮೈನಸ್ ಐದು ಪ್ಲಸ್ ಮೈನಸ್ ಎಂಟು ಪ್ಲಸ್ ಮೈನಸ್ ಹನ್ನೊಂದು ಪ್ಲಸ್ ಎಂಟು ಸೊ ಆನ್ ಮೈನಸ್ ಎರಡು ನೂರ ಮೂವತ್ತು ಅಂತ ಇದೆ. Same a is equal to minus ಐದು, d is equal to minus ಎಂಟು, ಮೈನಸ್ ಆಫ್ ಮೈನಸ್ ಐದು is equal to minus ಎಂಟು ಮೈನಸ್ ಆಫ್ ಮೈನಸ್ ಪ್ಲಸ್ ಫೈವ್, ಇದು ಮೈನಸ್ ಮೂರು ಆಯ್ತು. ಎನ್ is equal to ಗೊತ್ತಿಲ್ಲ, a n is equal to ಎಷ್ಟು? ಮೈನಸ್ ಎರಡು ನೂರ ಮೂವತ್ತು. S n is equal to ಕಂಡುಹಿಡೀರಿ, ಪದಗಳ ಮೊತ್ತ ಕಂಡುಹಿಡಿಬೇಕು. ಈಗ a n is equal to a plus n minus one into d. ಇದು ಎಷ್ಟಿದೆ? ಎ ಎನ್ ಅಂದ್ರೆ ಎರಡು ನೂರ ಮೂವತ್ತು is equal to a plus n minus one. N ಗೊತ್ತಿಲ್ಲ, ಹಂಗ ಇಡ್ತೀನಿ. ಡಿ ಅಂದ್ರ ಮೈನಸ್ ಮೂರು, ಮೈನಸ್ ಎರಡು ನೂರ ಮೂವತ್ತು is equal to a plus a plus minus ಮೂರು n minus of minus plus ಮೂರು.
ಎ ಅಂದ್ರ ಮೈನಸ್ ಫೈವ್ ಇದೆ, ಅದನ್ನು ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡ್ಬೇಕು. ಎ ಎರಡ್ನೂರ ಮೂವತ್ತು is equal to minus ಐದು ಮೈನಸ್ ಮೂರು ಎನ್ ಪ್ಲಸ್ ಮೂರು. ಮೈನಸ್ ಐದರೊಳಗ ಪ್ಲಸ್ ಮೂರು ಹೋದ್ರ ಮೈನಸ್ ಎರಡು, ಮೈನಸ್ ಎರಡ್ನೂರ ಮೂವತ್ತು is equal to minus ಎರಡು ಮೈನಸ್ ಮೂರು ಎನ್. ಈ ಮೈನಸ್ ಎರಡನ್ನ ಈ ಕಡೆ ತಗೊಂಡಾಗ ಪ್ಲಸ್ ಆಗತ್ತ, ಎರಡ್ನೂರ ಮೂವತ್ತು ಪ್ಲಸ್ ಎರಡು is equal to minus ಮೂರು ಎನ್. ಎರಡ್ನೂರ ಮೂವತ್ತರಲ್ಲಿ ಎರಡು ಹೋದ್ರ ಮೈನಸ್ ಎರಡ್ನೂರ ಮೂವತ್ತರಲ್ಲಿ ಎರಡು ಹೋದ್ರ ಮೈನಸ್ ಎರಡ್ನೂರ ಇಪ್ಪತ್ತೆಂಟು is equal to minus ಮೂರು N. N is equal to ಎರಡ್ನೂರ ಇಪ್ಪತ್ತೆಂಟು ಡಿವೈಡ್ ಬೈ ತ್ರೀ. ಅಂದ್ರೆ ಎಲ್ ಈ ಕಡೆನೂ ಮೈನಸ್ ಐತಿ, ಈ ಕಡೆನೂ ಮೈನಸ್ ಐತಿ, ಕ್ಯಾನ್ಸಲ್ ಆಗತ್ತ. ಮೂರ ಒಂದ್ಲೆ ಮೂರ ಏಳ್ಲೆ ಇಪ್ಪತ್ತೊಂದು, ಒಂದ್ ಉಳಿತ ಹದಿನೆಂಟು ಆತು, ಮೂರ ಆರ್ಲೆ. ಎನ್ is equal to ಎಪ್ಪತ್ತಾರು. ಎನ್ is equal to ಎಪ್ಪತ್ತಾರು. ಈಗ ಸೂತ್ರ ಕೊನೆ ಕೊನೆಯ ಪದ ಮತ್ತು ಮೊದಲ ಪದ ಗೊತ್ತೈತಿ, ಆದ್ದರಿಂದ ಈ ಸೂತ್ರ ಯೂಸ್ ಮಾಡ್ತೀನಿ. N by two into A plus L. S N is equal to S ಎಪ್ಪತ್ತಾರು is equal to S ಎಪ್ಪತ್ತಾರು is equal to ಎಪ್ಪತ್ತಾರು ಬೈ ಎರಡು ಇಂಟು ಎ ಅಂದ್ರ ಮೈನಸ್ ಐದು, ಎಲ್ ಅಂದ್ರ ಮೈನಸ್ ಎರಡು ನೂರ ಮೂವತ್ತು. ಎರಡ ಒಂದ್ಲೆ ಎರಡ ಮೂವತ್ತ ನಾಲ್ಕಲೆ ಮೂವತ್ತ ಆ ಎರಡ ಮೂರ್ಲೆ ಆರು, ಒಂದ್ ಉಳಿತು ಹದಿನಾರು ಆತು, ಮೂವತ್ತೆಂಟ್ಲೆ. S seventy six is equal to ಮೂವತ್ತೆಂಟು ಇಂಟು ಮೈನಸ್ ಫೈವ್ ಮೈನಸ್ ಎರಡು ನೂರ ಮೂವತ್ತು ಅಂದ್ರ ಮೈನಸ್ ಎರಡು ನೂರ ಮೂವತ್ತೈದು. ಈಗ ಎರಡು ನೂರ ಮೂವತ್ತೈದು ಎರಡು ನೂರ ಮೂವತ್ತೈದು ಇಂಟು ಮೂವತ್ತೆಂಟು ಮಾಡ್ಬೇಕು. ಎಂಟು ಐದ್ಲೆ ನಲವತ್ತು, ಕೆಲವೊಂದು ನಾಲ್ಕು, ಎಂಟ ಮೂರ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ನಾಲ್ಕು ಇಪ್ಪತ್ತೆಂಟು, ಕೆಲವೊಂದು ಎರಡು, ಎಂಟು ಏಳು ಹದಿನಾರು, ಎರಡು ಹದಿನೆಂಟು ಪ್ಲಸ್ ಮೂರು ಐದ್ಲೆ ಹದಿನೈದು, ಕೆಲವೊಂದು ಒಂದು ಮೂರು ಮೂರ್ಲೆ ಒಂಬತ್ತು, ಒಂದು ಹತ್ತು, ಕೆಲವೊಂದು ಒಂದು ಮೂರೆಳ್ಳೆ ಆರು, ಒಂದು ಏಳು. ಎಲ್ಲವನ್ನು ಕೂಡಿಸ್ರಿ. ಸೊನ್ನೆ ಎಂಟು ಐದು ಹದಿಮೂರು, ಹದಿಮೂರಕ್ಕ ಮೂರು, ಕೆಲವಂತು ಒಂದು, ಒಂಬತ್ತು ಎಂಟು, ಎಂಟು ಸಾವಿರದ ಒಂಬೈನೂರ ಮೂವತ್ತು.
S seventy six is equal to minus eight thousand nine hundred thirty. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಲೆಕ್ಕಗಳನ್ನು ನೋಡೋಣ.